ಬಿ ಆರ್ ಗವಾಯಿ ಅವರು ಬಾಬಾ ಸಾಹೇಬರ ಅನುಯಾಯಿಗಳು, ಅವರು ಕ್ಷಮಿಸಿರ್ಬೋದು, ಆದರೆ ಆ ಸಮುದಾಯದವರು ನಾವು ಯಾವುದೇ ಕಾರಣಕ್ಕೂ ಇಂಥ ಒಂದು ಕೃತ್ಯವನ್ನ ಖಂಡಿಸ್ತೀವಿ.
ಈ ಒಂದು ಮನುವಾದಿಗಳಿಗೆ ಸಹಕಾರ ಮಾಡ್ತಕ್ಕಂಥ Narendra Modi ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ.
ಭಾರತೀಯ ನ್ಯಾಯಾಂಗದ ವ್ಯವಸ್ಥೆ ಮೇಲೆ ಹಲ್ಲೆ ನಡೀತಕ್ಕ ನಡೆದ ನಡೆದಿರ್ತಕ್ಕಂಥದ್ದು ಒಂದು ಭಾಳ ನಾಚಿಕೆಯ ವಿಚಾರ.
ಈ ವಿಚಾರದಲ್ಲಿ ಯಾವುದೇ ಕಾರಣಕ್ಕೆ ನಾವು ಇನ್ನು ಹಿಂದೆ ಸರಿಯೋದಿಲ್ಲ.
ಎಲ್ಲ ಸಮಾನತೆಯನ್ನು ಬಯಸುವಂತಹ ವಕೀಲರು ಎಲ್ಲರೂ ಸೇರಿಕೊಂಡು, ಎಲ್ಲ ಹೆಸರಾಂತ ವಕೀಲರುಗಳು ಸೇರಿಕೊಂಡು ಈ ಈ ಎಲ್ಲ ಮನಸ್ಸುಗಳು ಸಮಾನತೆಗೋಸ್ಕರ ಸಂವಿಧಾನದ ಕಾಲಾಳಾಗಿ ಸಮಾಜದ ಒಂದು ಧ್ವನಿಯಾಗಿ ಕೆಲಸ ಮಾಡಿರುವಂಥ ಎಲ್ಲರ ಒಂದು ಸಮ್ಮುಖದಲ್ಲಿ ಈ ಹೋರಾಟ ನಡೀತಾ ಇದೆ. ಮುಖ್ಯವಾಗಿ ಈ ಮನುವಿನ ಒಂದು ಅಫೀಮನ್ನ ಕುಡ್ದಿರುವಂಥ ಮನಸ್ಥಿತಿ ಇರುವ ರಾಕೇಶ್ ಕಿಶೋರ್ ಅನ್ನೋ ಒಬ್ಬ ವ್ಯಕ್ತಿ ಎಪ್ಪತ್ತೊಂದು ವರ್ಷ ಆಗಿದೆ. ಈವಾಗ ಆ ಮನುಷ್ಯನಿಗೆ ಚ ಶೂನ ಎಟಿ ಎಸಿಬೇಕು ಅನ್ನಿಸ್ತಾ ಇದೆ ಅಂದರೆ, ಇದುವರೆಗೂ ಆ ಥರ ದೇವರಿಗೆ ಧರ್ಮಕ್ಕೆ ಸಂಬಂಧಪಟ್ಟ ಸಾವಿರಾರು ಕೇಸ್ಗಳು ನಡೆದಿದೆ. ಎಲ್ಲದರಲ್ಲಿ ಒಂದು ಕಡೆ ಗೆಲುವು, ಒಂದು ಕಡೆ ಸೋಲಿದ್ದೇ ಇರುತ್ತೆ. ಆವಾಗ ಯಾಕೆ ನೀವು ಶೂ ಚಪ್ಪಲಿಗಳನ್ನು ಎಸ್ದಾಡ್ಲಿಲ್ಲ? ಒಬ್ಬ ದಲಿತರು ಹೋಗಿ, ಅಂಬೇಡ್ಕರ್ ವಾದಿ ಹೋಗಿ ಆ ಪೀಠದಲ್ಲಿ ಕೂತಾಗ ನಿಮಗೆ ಅಸಹಿಷ್ಣುವನ್ನ ನೀವು ಪ್ರದರ್ಶನ ಮಾಡ್ತೀರಾ? ಸೊ ಅಲ್ಲಿ ಒಬ್ಬರು ದಲಿತರು ಕೂತಿದ್ದು ಅನ್ನೋದಕ್ಕೆ ನಿಮಗೆ ಬಹಳ ಹತಾಶೆ ಆಗೋಯ್ತಾ? ಇಲ್ಲ ಅವರು ಒಂದು ಸಮಾನತೆಯ ವಾದಿಯಾಗಿ ಅಲ್ಲಿ ಹೋಗಿ ಕೂತ್ಕೊಂಡ್ರು ಅನ್ನೋದಕ್ಕೋಸ್ಕರ ನಿಮಗೆ ಅಸಹಿಷ್ಣುವಾಗಿ ನೀವು ಬಿಹೇವ್ ಮಾಡಿದ್ರಾ? ಇಲ್ಲ ಹಿಂದುತ್ವದ ಇವಾಗ ಏನು ಸನಾತನಿಗಳಿಗೆ ಈ ವಯಸ್ಸಿನಲ್ಲಿ ನಿಮ್ಮನ್ನ ಕೇಳೋರಿಲ್ಲ, ಹೇಳೋರಿಲ್ಲ, ಈ ವಯಸ್ಸಿನಲ್ಲಿ ಹೋಗಿ ನೀವು ನ್ಯಾಯಸ್ಥಾನದಲ್ಲಿ ಒಂದು ಆ ಒಂದು ಉಚ್ಚ ಪೀಠಕ್ಕೆ ನೀವು ಶೂವನ್ನು ಎಸೆದಾಗ ಇಡೀ ಭಾರತದಾದ್ಯಂತ ಸನಾತನಿಗಳು ಏನಿದ್ದಾರೆ ಅವರ ಇನ್ನೊಂದು ಹೀರೋ ಆಗಿ ಮೆರಿಬೇಕು ಅನ್ನೋ ಹುಚ್ಚುತನದಿಂದ ಈ ಕೆಲಸವನ್ನ ಮಾಡಿದ್ದಾರೆ ಅಂತ ನಾನು ತಿಳ್ಕೊಳ್ತೀನಿ. ಯಾಕಂದ್ರೆ ಪ್ರಚಾರದ ಹುಚ್ಚಿನಿಂದ ಈ ಮನುಷ್ಯ ಮಾಡಿರುವಂಥ ಕೆಲಸ. ಇವತ್ತು ಏನು ಇಷ್ಟು ಇಷ್ಟು ವರ್ಷಗಳಲ್ಲಿ ಈ ನಾಥುರಾಮ್ ಗೋಡ್ಸೆ ಇರ್ಬೋದು, ಸಾವರ್ಕರ್ ಇರ್ಬೋದು, ಗುಡಿಗಳನ್ನ ಕಟ್ಟರು, ಹೆಸರುಗಳನ್ನಿಟ್ರು, ಆ ಲಿಸ್ಟ್ನಲ್ಲಿ ತಾನು ಸೇರ್ಕೊಳ್ಬೇಕು ಒಂದು ಹುಚ್ಚು ಮನಸ್ಥಿತಿಯಿಂದ ಈ ವ್ಯಕ್ತಿ ಆ ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ಯಾರೇ ಆಗ್ಬೋದು, ಸಂವಿಧಾನದ ಅಡಿನಲ್ಲಿ ಬಾಳು ಮಾ ಬಾಳ್ತಾ ಇರುವಂಥವ್ರು, ಸಂವಿಧಾನವನ್ನ ಗೌರವಿಸೋರು, ಬಾಬಾ ಸಾಹೇಬರನ್ನ ಗೌರವಿಸೋರು ಯಾರನ್ನು ಸಹ ಈ ವ್ಯಕ್ತಿಯ ಪರವಾಗಿ ಮಾತಾಡಿದ್ರೆ ಅವರ ವಿರುದ್ಧ ದೇಶದ್ರೋಹದ ಕೇಸನ್ನ ದಾಖಲು ಮಾಡಬೇಕು. ಈ ಕೇಸನ್ನ ಯು ಎ ಪಿ ಎ ಅಡಿನ ತಗೊಂಬರ್ಬೇಕು, ತಗೊಂಬಂದು ಅವರನ್ನ ಇಡೀ ಭಾರತದಿಂದ ಗಡೀಪಾರು ಮಾಡಬೇಕು. ಗವಾಯಿ ಅವರು, ಬಿ ಆರ್ ಗವಾಯಿ ಅವರು ಬಾಬಾ ಸಾಹೇಬರ ಅನುಯಾಯಿಗಳು, ಅವರು ಕ್ಷಮಿಸಿರ್ಬೋದು, ಆದರೆ ಆ ಸಮುದಾಯದವರು ನಾವು ಯಾವುದೇ ಕಾರಣಕ್ಕೂ ಇಂಥ ಒಂದು ಕೃತ್ಯವನ್ನ ಖಂಡಿಸ್ತೀವಿ, ಕ್ಷಮಿಸುವಂಥ ಕೆಲಸವನ್ನ ನಾವು ಮಾಡೋದಿಲ್ಲ. ಹಾಗಾಗಿ ಮಹಿಳೆಯರು ಸಹ ನಾವು ಮುಂದೆ ನುಗ್ಗಿ ಹೋಗ್ತೀವಿ, ನೀವು ಎಲ್ಲೆಲ್ಲಿದ್ದೀರಾ ನಿಮ್ಮನ್ನ ಖಂಡಿಸುವಂಥ ಕೆಲಸ ಮಾಡ್ತೀವಿ. ಅಷ್ಟು ಅಷ್ಟು ಈಸಿ ಅಲ್ಲ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಗವಾಯಿ ಅವರು ಒಬ್ಬರೇ ಅಲ್ಲ, ಇಡೀ ಗವಾವಿ ಗವಾಯಿ ಅವ್ರ ಜೊತೆಗೆ ಅವರ ಸಮುದಾಯ ಇದೆ, ಹಾಗೂ ಪ್ರಗತಿಪರ ಚಿಂತಕರಿದ್ದಾರೆ, ಸಂವಿಧಾನವನ್ನು ಗೌರವಿಸಂಥ ಮನಸ್ಥಿತಿಗಳಿದ್ದಾವೆ. ಮುಂದಿನ ದಿನಗಳಲ್ಲಿ ಇದೇ ಮುಂದುವರೆದ್ರೆ ದೊಡ್ಡ ಮಟ್ಟದ ಚಳುವಳಿ ಆಗುತ್ತೆ, ಉಗ್ರ ರೂಪ ತಾಳುತ್ತೆ. ಅದಕ್ಕೆ ಅವಕಾಶವನ್ನು ಮಾಡಿಕೊಡದೆ ಇದಕ್ಕೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇಂಟರ್ವ್ಯೂನ್ ಆಗಿ ಒಂದು ಉದಾಹರಣೆಯಾಗಿ ಅವ್ರನ್ನ ದೇಶದಿಂದ ಗಡಿಪಾರು ಮಾಡಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈ ದೇಶದಲ್ಲಿ ಸರ್ವೋಚ್ಚ ನ್ಯಾಯಾಲಯನೇ ತುಂಬ ಶ್ರೇಷ್ಠ ಅಂತ ಒಂದು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದಂಥ ಗವಾಯಿ ಸಾಹೇಬರ ಒಂದು ಪೀಠಕ್ಕೆ ಒಂದು ಶೂ ಎಸೆದ್ರ ಮುಖಾಂತರ ಒಂದು ಅಗೌರವವನ್ನು ತಂದಿದ್ದಾರೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಯಾಕೆಂದರೆ ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಅದರಲ್ಲೂ ಒಬ್ಬ ವಕೀಲ ಹಾಗೂ ಒಬ್ಬ ಹಿರಿಯ ವಕೀಲ ಅವರು ಎಪ್ಪತ್ತೊಂದು ವರ್ಷ ವಯಸ್ಸಂದರೆ ಅವ್ರ ವಯಸ್ಸು ಎಂಥ ವಯಸ್ಸು, ಅಂಥ ಒಂದು ವಯಸ್ಸಲ್ಲಿ ಅವರು ಸನಾತನ ಧರ್ಮ ಈ ಮನುವಾದವನ್ನು ಮೈಂಡಲ್ಲಿ ಇಟ್ಕೊಂಡು ಆ ಒಂದು ಉದ್ದೇಶಪೂರ್ವಕವಾಗಿ ಶೂನ ಎಸ್ತಿದ್ದಾರೆ. ಸೊ ಆ ಎಸ್ತಿರೋದ್ರ ಎಸ್ತಿದ್ದಾರೆ. ಆದ್ರೂ ನಮ್ಮ ಗವಾಯಿ ಸಾಹೇಬ್ರು ಏನು ಮಾಡಿದ್ದಾರೆ, ಅವನ ಬೇಡ ಓಲಿ ಮನ್ನಿಸಿದ್ದಾರೆ. ಆದರೆ ನಾವು ಯಾಕೆಂದರೆ ಇವತ್ತು ಇವ್ರಿಗಾಗಿರೋ ಒಂದು ಅಪಮಾನ ಮುಂದೆ ಮರುಕಳಿಸ್ಬಾರ್ದು. ಹಾಗಾಗಿ ನಮ್ಮ ಕರ್ನಾಟಕ ರಾಜ್ಯ S C S T advocate association ವತಿಯಿಂದ ನಾವು ಇವತ್ತು ರಾಜ್ಯಪಾಲರಿಗೆ ಮನವಿಯನ್ನು ಕೊಡ್ತಾ ಇದ್ದೇವೆ. ಪೊಲೀಸ್ ಕಮಿಷನರ್ಗೆ ಮುಂದೆ ಇವತ್ತೇನು ನಾವು ಅವ್ರನ್ನ ಬಂಧಿಸಿ ಅಂತೇಳಿ ರಾಜಕಿಶೋರ್ ವಿರುದ್ಧ ಅವ್ರನ್ನ ನಾವು ವಿಧಾನಸೌಧ ಪೊಲೀಸ್ ಸ್ಟೇಷನ್ನು ಮತ್ತು ನಮ್ಮ ನಮ್ಮ commissioner police commissioner of police ಪೊಲೀಸ್ಗೆ ಮತ್ತು ನಮ್ಮ ರಿಜಿಸ್ಟ್ರಾರು ಯಾವುದು ನಮ್ಮ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಅಲ್ಲ ಸುಪ್ರೀಂ ಕೋರ್ಟ್ ರಿಜಿಸ್ಟ್ರಾರ್ಗೆ ನಾವು ಫ್ಯಾಕ್ಸ್ ಬುಕ್ಸ್ ಅಂತ ಮೆಸೇಜ್ ಕಳಿಸ್ತಾ ಇದ್ದೀವಿ. ಇವತ್ತು ನಾವು ಇಡೀ ಎಲ್ಲ ರಾಜ್ಯದಲ್ಲಿ, ಎಲ್ಲ ತಾಲೂಕು ಮಟ್ಟದಲ್ಲಿ, ಎಲ್ಲ ಜಿಲ್ಲಾ ಮಟ್ಟದಲ್ಲೂ ಹೋರಾಟವನ್ನು ಮಾಡಿ ಈ ಸಂವಿಧಾನನ ಉಳಿಸಿ. ನಾವು ಕೇಳ್ತಾ ಇರೋದು ಸಂವಿಧಾನ ಈ ದೇಶದಲ್ಲಿ ಸರ್ವೋಚ್ಚ ಅಂದರೆ ಸುಪ್ರೀಂ ಕೋರ್ಟು. ಆ ಸುಪ್ರೀಂ ಕೋರ್ಟು ಸರ್ವೋಚ್ಚ ನ್ಯಾಯಾಲಯಕ್ಕೆ ಅಗೌರವ ತಂದಿರತಕ್ಕಂಥ ಒಬ್ಬ ಒಂದು ಏ ಏನು ಒಂದು ಏಕುತ್ರವನ್ನು ಎಸಗಿದಾನೆ, ಅವನ್ನ ಕೂಡಲೇ ಬಂಧಿಸಬೇಕು, ಅವನಿಗೆ ಶಿಕ್ಷಿಸಬೇಕು, ಅವನಿಗೆ ಗಡಿಪಾರು ಮಾಡಬೇಕು. ಯಾಕೆಂದರೆ ಜುಡಿಷರಿನೇ ಈ ದೇಶದಲ್ಲಿ judiciary power is supreme power ಅಂತ ಒಂದು ಜುಡಿಷರಿ ಪವರ್ನೇ ನಾವು ಈ ಒಂದು ಮಟ್ಟಕ್ಕೆ ತಗೊಂಡೋದಾಗ ಜನಗಳಲ್ಲಿ ನಂಬಿಕೆ ಹೋಗ್ಬಿಡುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಇವನ್ನ ನಾವು ಎಕ್ಸ್ಕ್ಯೂಸ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಈ ಥರ ಕೆಲಸ ಮಾಡೋದಕ್ಕೆ ತುಂಬ ಜನ ಮುಂದೆ ಬರೋ ಸಾಧ್ಯತೆಗಳಿರ್ತದೆ. ಹಾಗಾಗಿ ದಯವಿಟ್ಟು ಅವನ್ನ ಬಂಧಿಸಬೇಕು ಅಂತ ನಾವು ನಾವು ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡು ಇವತ್ತೆಲ್ಲರಿಗೂ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ. ನಮ್ಮ ಕರ್ನಾಟಕ ರಾಜ್ಯ ಎಸ್ ಸಿ ಎಸ್ ಟಿ ಏನು ವಕೀಲರ ಸಂಘ ಹಾಗೂ ಕ ಭಾರತೀಯ ವಕೀಲರ ಸಂಘ ಹಾಗೂ ನಮ್ಮ ಬೆಂಗಳೂರು ವಕೀಲರ ಸಂಘ ಎಲ್ಲರೂ ಮೂಲೆ ಮೂಲೆಗಳಲ್ಲಿ ಈ ಒಂದು ವಿಚಾರವಾಗಿ ಹೋರಾಟವನ್ನು ಮಾಡ್ತಾ ಇದ್ದೀವಿ.
ಮುಖ್ಯ ನ್ಯಾಯಾಧೀಶರಾದ ಗವಾಯಿಯವರ ಮೇಲೆ ಶೂ ಎಸೆಯುವಂಥ ಪ್ರಯತ್ನ ಯಾರು ಪಟ್ಟಿದಾರೋ ಈ ಕಿಶೋರ್ ಅನ್ನೋರು, ಅವರು ಒಂದು ಕೇವಲ ಒಂದು ಅಸ್ತ್ರ ಮಾತ್ರ. ಅವರು ಕೇವಲ ಅಸ್ತ್ರ ಅಷ್ಟೇ ಇದು. ಇದ್ರ ಹಿಂದೆ ಒಂದು ದೊಡ್ಡ ಷಡ್ಯಂತ್ರನೇ ಇದೆ. ಯಾರು ಈ ಒಂದು ಮೊನ್ನೆ ಆದಂಥ ಈ ಘಟನೆಗೆ ಕಾರಣನೋ ಅವರು ಅವರು ಉದ್ದೇಶ ಏನಂದರೆ ಜನರನ್ನ ಧರ್ಮದ ವಿಚಾರದಲ್ಲಿ ಭಾಗ ಮಾಡಬೇಕು, ದೂರ ಮಾಡಬೇಕು, ಜೊತೆಗೆ ಅವರ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಮಾಡಬೇಕು. ಇದೇ ಅವರ ಒಂದು ದೊಡ್ಡ ಉದ್ದೇಶ. ಜೊತೆಗೆ ಇದರಲ್ಲಿ ಭಾಳ ಮುಖ್ಯವಾದ ಕಾರಣ ಏನಂತಂದರೆ, ಗಾವಾ ಗವಾಯಿಯವರ ತಾಯಿ ಅಂದರೆ ನಮ್ಮ ನ್ಯಾಯಾಧೀಶ ಮುಖ್ಯ ನ್ಯಾಯಾಧೀಶ ಗವಾಯಿಯವರ ತಾಯಿ ಆರ್ ಎಸ್ ಎಸ್ ಸೇರ್ಕೊಳ್ಬೇಕು ಅಂತ ಎಲ್ಲರದು ಅವ್ರನ್ನ ಪ್ರೇರೇಪಿಸಿದ್ರು. ಆದರೆ ಅವರು ಯಾವುದೇ ಕಾರಣಕ್ಕೂ ಅದು ಒಪ್ಪಲಿಲ್ಲ. ಒಪ್ಪದರ ಕಾರಣಕ್ಕೋಸ್ಕರ ಅವರ ಮೇಲೆ ಒಂದು ಆಗಿರುವಂಥ ಷಡ್ಯಂತ್ರ, ಅಂದರೆ ಅವರ ಇದು ತಾಯಿಯವರು ಒಪ್ಪದೇ ಇರೋ ಕಾರಣಕ್ಕೋಸ್ಕರ ಗವಾಯಿಯವರ ಮೇಲೆ ಆಗಿರುವಂಥ ಒಂದು ಇದು ಘಟನೆ. ಇದು ಇದು ಒಂದು ಘಟನೆ ಅಲ್ಲ, ಒಂದು ದುರ್ಘಟನೆ ಅಂತ ಹೇಳ್ಬೋದು. ಹಾಗಾಗಿ ಈ ಕಿಶೋರ್ ಅಂತ ಯಾರಿದಾರೋ ಅವರು ಅವರಿಗೆ ಬರೀ ಅವ್ರು ಮಾತ್ರ ಶಿಕ್ಷೆ ಆಗೋದಿಲ್ಲ, ಅವ್ರ ಹಿಂದೆ ಯಾರ್ಯಾರು ಇದ್ದಾರೋ ಅವ್ರಿಗೆಲ್ಲನೂ ಶಿಕ್ಷೆ ಆಗಬೇಕು. ಇದಕ್ಕಿದು ನಮ್ಮ ದೇಶದಲ್ಲಿ ಈಗಿನ ವ್ಯವಸ್ಥೆಯಲ್ಲಿ ಇದು ಧರ್ಮಗಳನ್ನು ರಾಜಕೀಯವಾಗಿ ಬಳಸ್ಕೊಳ್ತಾ ಇದೆ. ಅದು ಯಾವ ಪಕ್ಷ ಅಂತ ನಮಗೆಲ್ಲ ಗೊತ್ತೇ ಇದೆ. ಆ ಪಕ್ಷನ ಮೊದಲು ನಾವು ನಮ್ಮ ದೇಶದಿಂದ ಓಡಿಸಿದ್ರೆ ನಮ್ಮ ಭಾರತ ದೇಶ ಮುಂದೆ ಬರುತ್ತೆ, ಡೆವಲಪ್ಮೆಂಟ್ ಆ್ಯಕ್ಟಿವಿಟೀಸ್ ನಾವು ನೋಡ್ಬೋದು. ಈಗ ನಡೀತಿರೋ ಒಂದು ಏನೇ ಒಂದು ವಿಚಾರ ತಗೊಂಡ್ರು ಎಲ್ಲರನ್ನೂ ಮುಸ್ಲಿಮ್ನು ಹಿಂದೂನು ಡಿವೈಡ್ ಮಾಡೋದು ಅಥವಾ ಬೇರೆ ಇದು ಧರ್ಮದವ್ರನ್ನ ಡಿವೈಡ್ ಮಾಡೋದು, ಇದನ್ನೇ ಮಾಡ್ತಾ ಇದ್ದಾರೆ. ಇದು ಕಾರಣ ಏನಂತಂದರೆ ಅವರಿಗೆ ಯಾವ ಜನ ಹಾಳಾದರೂ ಪರವಾಗಿಲ್ಲ, ಜನ ತೊಂದರೆ ತೊಂದರೆ ಆದರೂ ಪರವಾಗಿಲ್ಲ, ಬಟ್ ಅವರ ಪ ಇದು ಪೊಲಿಟಿಕಲ್ ಒಂದು ಪವರ್ ಉಳಿಸ್ಕೊಳ್ಳೋ ಕಾರಣಕ್ಕೋಸ್ಕರ ಜನರನ್ನ ಜ ಧರ್ಮದ ಆಧಾರದ ಮೇಲೆ ಡಿವೈಡ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ವಕೀಲರ ಸಂಘದಿಂದ ವಕೀಲರೆಲ್ಲರೂ ನಾವು ಇವತ್ತು ನಮ್ಮ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾಗಿರುವ ಗವಾಯಿಯವರ ಜೊತೆ ನಾವೆಲ್ಲರೂ ಇದ್ದೀವಿ. ಹಾಗಾಗಿ ಈ ಒಂದು ಪ್ರೊಟೆಸ್ಟ್ನ ಅವರ ನ್ಯಾಯ ಸಿಗೋವರೆಗೂ ನಾವು ಮುಂದುವರಿಸ್ತೀವಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಈ ವಿಚಾರದಲ್ಲಿ ಯಾವುದೇ ಕಾರಣಕ್ಕೆ ನಾವು ಇನ್ನು ಹಿಂದೆ ಸರಿಯೋದಿಲ್ಲ. ಈ ಒಂದು ನಮ್ಮ ಒಂದು ಹೋರಾಟನ ಮುಂದುವರಿಸ್ತೀವಿ ಅಂತ ನಾನು ಈ ಮೂಲಕ ಎಲ್ಲ ಜನರಿಗೂ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಾನು.
Chief Justice of India Gavai Gavai ಅವರ ಮೇಲೆ ಹ- ನಡೆದಿರ್ತಕ್ಕಂಥದ್ದು ಅವರ ಮೇಲೆ ವೈಯಕ್ತಿಕವಾಗಿ ಹಲ್ಲೆ ಹಲ್ಲೆ ಆಗಿರ್ತಕ್ಕಂಥದ್ದಲ್ಲ, ಇಡೀ ನಮ್ಮ ನ್ಯಾಯಾಂಗದ ವಿರುದ್ಧ ಮಾಡಿರ್ತಕ್ಕಂಥ ಷಡ್ಯಂತ್ರ. ಈ ಒಂದು ಖಂಡನೆ ನಾವು ಇಡೀ ವಕೀಲರ ಸಮುದಾಯ ಮತ್ತು ಭಾರತೀಯ ಮೂಲ ನಿವಾಸಿ ಭಾರತೀಯರೆಲ್ಲರೂ ಸಹ ಈ ಒಂದು ಏನು ನಮ್ಮ ಗವಾಯಿ ಅವರ ಮೇಲೆ ಮಾಡಿರ್ತಕ್ಕಂಥ ಹಲ್ಲೆಯನ್ನು ಖಂಡ ಖಂಡಿಸ್ತಾ ಇದ್ದೇವೆ. ಇದೊಂದು ಷಡ್ಯಂತ್ರ ಆಗಿರ್ತಕ್ಕಂಥದ್ದು. ಇಡೀ ರಾಷ್ಟ್ರದಲ್ಲಿರ್ತಕ್ಕಂಥ ಜನ ಏನು ಮೂಲ ನಿವಾಸಿಗಳನ್ನು ಒಡೆಯುವಂಥ ಕೆಲಸ ಮಾಡಿ ಈ ಆರ್ ಎಸ್ ಎಸ್ ಮನುವಾದಿಗಳು ನಮಗೆ ತೊಂದರೆ ಮಾಡುವಂಥದ್ದು ಕೆಲಸ ಮಾಡ್ತಾಯಿದ್ರೆ, ಮುಂದಿನ ದಿನಗಳಲ್ಲಿ ನಾವು ದೊಡ್ಡ ಮಟ್ಟದ ಹೋರಾಟ ಇಡೀ ರಾಷ್ಟ್ರದಾದ್ಯಂತ, ರಾಜ್ಯದಾದ್ಯಂತ, ರಾಷ್ಟ್ರದಾದ್ಯಂತ ಎಲ್ಲ ಕಡೆನೂ ಇದು ಏನು ಹೋರಾಟಗಳು ನಡೀತಾ ಇದ್ದಾವೆ. ಇದು ರಾಷ್ಟ್ರ ಮಟ್ಟದಲ್ಲಿ ನಾಚಿಕೆಗೇಡಿನ ವಿಚಾರ. ಒಂದು ನಮ್ಮ ಭಾರತೀಯ ನ್ಯಾಯಾಂಗದ ವ್ಯವಸ್ಥೆ ಮೇಲೆ ಹಲ್ಲೆ ನಡೀತಕ್ಕ ನಡೆದ ನಡೆದಿರ್ತಕ್ಕಂಥದ್ದು ಒಂದು ಭಾಳ ನಾಚಿಕೆಯ ವಿಚಾರ. ಇದರ ಬಗ್ಗೆ ಎಲ್ಲ ಭಾರತೀಯರು ಸಹ ಖಂಡಿಸ್ತಾ ಇದ್ದಾರೆ, ನಾವೆಲ್ಲ ವಕೀಲರು ಸಹ ಖಂಡಿಸ್ತಾ ಇದ್ದೇವೆ. ಇದರ ಬಗ್ಗೆ ಮುಂದಿನ ದೊಡ್ಡ ಹೋರಾಟ ಮಾಡುವುದರ ಜೊತೆಗೆ ಏನು ಈ ಒಂದು ರಾಕೇಶ್ ಕಿಶೋರ್ ಅನ್ನೋಂಥ ವ್ಯಕ್ತಿ ಮಾಡಿರ್ತಕ್ಕಂಥ ಒಂದು ಈ ಒಂದು ಕೃತ್ಯಕ್ಕೆ ಅವನನ್ನು ಗಡಿಪಾರು ಮಾಡಬೇಕು. ಅದರ ಜೊತೆ ಕಂಟೆಂಪ್ಟ್ ಆಫ್ ಕೋರ್ಟ್ ಮೇಲೆ ದೇಶದ್ರೋಹದ ಪಟ್ಟವನ್ನು ಅವನ ಮೇಲೆ ಕಟ್ಟಿ ಅವನನ್ನು ಕೂಡಲೇ ಏನು ಹೋಮ್ ಮಿನಿಸ್ಟರ್ ಆಗಿರ್ತಕ್ಕಂಥ ಅಮಿತ್ ಶಾ ಅವರು ಇದ್ರ ಬಗ್ಗೆ ಕ್ರಮ ತಗೊಂಡು ಅವನನ್ನು ಕೂಡಲೇ ಜೈಲಿಗಟ್ಟುವಂಥ ಕೆಲಸ ಮಾಡಬೇಕು. ಇಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ನಿಮಗೂ ಇದೇ ಗತಿ ಆಗುತ್ತೆ ಅಂಥೇಳಿ ಈ ಮೂಲಕ ಎಲ್ಲ ವಕೀಲರ ಪರವಾಗಿ ನಾನು ಹೇಳಕ್ಕೆ ಬಯಸ್ತೇನೆ.
ಈ ಘಟನೆ ಒಂದು ಸಾಮಾನ್ಯ ಘಟನೆ ಅಂತ ಅಲ್ವೇ ಅಲ್ಲ. ಭಾರತದ ಇತಿಹಾಸದಲ್ಲಿ ಏನು ಪ್ರಜಾಪ್ರಭುತ್ವದ ಭಾರತದ ಇತಿಹಾಸದಲ್ಲಿ ದೊಡ್ಡ ಒಂದು ಕಳಂಕ ತರುವಂಥ ಘಟನೆ ಆಗಿದೆ. ಈ ಘಟನೆಗೆ ನೇರವಾದಂಥ ಕಾರಣ ಯಾರು ಅಂತಂದರೆ ಅದು BJP ಮತ್ತು ಆರ್ ಎಸ್ ಎಸ್ ಅನ್ನೋ ಸಂಘ ಪರಿವಾರ ಮನುವಾದದ ವಿಚಾರವನ್ನು ಏನು ದೇಶದ ತುಂಬ ಹರಡಿಸ್ತಾ ಇದ್ದಾರೆ, ದ್ವೇಷದ ಮನೋಭಾವವನ್ನು ಏನು ಹರಡಿಸ್ತಾ ಇದ್ದಾರೆ, ಅದರ ಪರಿಣಾಮ ಪರಿಣಾಮವಾಗಿ ಅಂತ ಒಂದು ಘಟನೆಯಾಗಿದೆ. ಇದಕ್ಕೆ ನೇರವಾಗಿ ಈ ಘಟನೆಗೆ ಏನು ಕಾರಣಕರ್ತರಾದಂಥ ಪ್ರಧಾನಮಂತ್ರಿಗಳು, ಗೃಹ ಮಂತ್ರಿಗಳು ಖಂಡಿತ ಏನಂತ ರಾಜೀನಾಮೆ ಕೊಡಬೇಕಾಗ್ತದೆ. ಇಲ್ಲದೆ ಹೋದರೆ ಈ ದೇಶದಲ್ಲಿ ದ್ವೇಷ ಅನ್ನೋದು ಏನಂತಾರೆ ಹರಡಿ ಭಾರತಕ್ಕೆ ಈಗಾಗಲೇ ಏನಂತಾರೆ ಅತ್ಯಂತ ಕೆಟ್ಟ ಏನಂತಂದರೆ ಹೆಸರು ಇಡೀ ಪ್ರಪಂಚದಾದಂಥ ಬಂದ್ ಬರ್ತಾ ಇದೆ. ಇಲ್ಲಿ ಶಾಂತಿ ಇಲ್ಲ, ಇಲ್ಲಿ ದ್ವೇಷ ಏನಂತಾರೆ ಹರಡಿಸ್ತಾ ಇದ್ದಾರೆ ಅಂತ ಅನ್ನೋದು ಏನಂತಾರೆ ಸ್ಪ್ರೆಡ್ ಆಗ್ತಾ ಇದೆ. ಅದು ಇನ್ನೂ ಮುಂದೆ ಆಗ್ಬ ಮುಂದುವರಿಬಾರ್ದು. ನಮ್ಮದು ಬುದ್ಧನ ಭಾರತ ಆಗಬೇಕು, ಪ್ರಬುದ್ಧರ ಭಾರತ ಆಗಬೇಕು ಹೊರತದ್ದು ದ್ವೇಷ ದ್ವೇಷದ ಭಾರತ ಆಗಬಾರ್ದು. ದ್ವೇಷವನ್ನು ಅತಿ ಹೆಚ್ಚು ಏನಂತಾರೆ ತುಂಬೋದ್ರ ಮೂಲಕ ಅದರಲ್ಲಿ ಭಾಳ ಮುಖ್ಯವಾಗಿ ಯುವ ಸಮುದಾಯ ಯುವ ಸಮುದಾಯವನ್ನು ದಿಕ್ತಪ್ಪಿಸಿದ್ದಾರೆ. ಅವ್ರಿಗೆ ಯಾವುದು ಸರಿ ಯಾವುದು ತಪ್ಪು ಅಂತ ಅನ್ನೋದಕ್ಕೆ ಗೊತ್ತಾಗ್ತಾ ಇಲ್ಲ. ಮನುಧರ್ಮ ಏನು, ಬ್ರಾಹ್ಮಣ ಧರ್ಮ ಏನು, ಸನಾತನ ಧರ್ಮ ಏನು, ಹಿಂದೂ ಧರ್ಮ ಏನು, ಅದರಲ್ಲಿ ಏನಿದೆ, ನಿಜವಾಗ್ಲೂ ವ್ಯಾಲ್ಯೂಗಳಿದಾವ? ಯಾಕೆ ಬುದ್ಧ ಮತ್ತು ಮಹಾವೀರಂಥವ್ರು, ಬಸವಣ್ಣನಂಥವ್ರು ಈ ಧರ್ಮದ ವಿರುದ್ಧ ಏನಂತಾರೆ ಚಳುವಳಿಗಳೆಲ್ಲ ಮಾಡಿದ್ರು? ಈ ಧರ್ಮದಲ್ಲಿ ಸಮಾನತೆ ಇದ್ದಿದ್ರೆ, ಹೆಣ್ಣಿಗೆ ಸಮಾನತೆ ಇದ್ದಿದ್ರೆ, ಏನು ಸೊ ಎಲ್ಲ ವರ್ಗದ ಜನರ ಮಧ್ಯೆ ಸಮಾನತೆ ಇದ್ದಿದ್ರೆ ಬುದ್ಧನೂ ಬರ್ತಾ ಇದ್ದಿಲ್ಲ ಈ ಭೂಮಿ ಮೇಲೆ, ಮಹಾವೀರರು ಬರ್ತಾ ಇದ್ದಿಲ್ಲ, ಬಸವಣ್ಣವರು ಬರ್ತಾ ಇದ್ದಿಲ್ಲ, ಬಾಬಾ ಸಾಹೇಬರ ಹೋರಾಟಗಳು ಏನಂತಾರೆ ಅಗತ್ಯ ಇರ್ತಿದ್ದಿಲ್ಲ. ಇಲ್ಲಿ ಮೂಲತಃ ಏನಿದೆ, ಈ ಧರ್ಮದಲ್ಲಿ ಅಸಮಾನತೆ ಇದೆ, ಜಾತಿ ಪದ್ಧತಿ ಇದೆ, ಹೆಣ್ಣಿನ ಶೋಷಣೆ ಇದೆ. ಹಾಗಾಗಿ ಈ ವಿಚಾರವನ್ನು ನಾವು ತಿಳಿಸ್ಬೇಕಾಗ್ತದೆ. ಈ ವಿಚಾರವನ್ನು ಸಂಪೂರ್ಣವಾಗಿ ಎಲ್ಲಿ ಭಾರತದಿಂದ ದೂರ ಆಗಲ್ವೋ ಅಲ್ಲಿವರೆಗೆ ಈ ಭಾರತದಲ್ಲಿ ಶಾಂತಿ ನೆಲೆಸೋದಿಲ್ಲ. ಅದಕ್ಕೆ ಆ ಅಂಥ ಒಂದು ಸ್ಥಿತಿಗೆ ಭಾರತವನ್ನು ಕೊಂಡೊಯ್ದೇ ಇರಲಿ ಈ BJP ಮತ್ತು ಆರ್ ಎಸ್ ಎಸ್ ಮತ್ತು ಸಂಘ ಪರಿವಾರಗಳು ಅನ್ನೋದು ನನ್ನ ಆಗ್ರಹ ಆಗಿದೆ. ನಾವು ವಕೀಲರಾಗಿ ಇದನ್ನು ಸ್ಪಷ್ಟವಾಗಿ ನಂತರ ಹೇಳೋದಕ್ಕೆ ಬಯಸ್ತಾ ಇದ್ದೀವಿ, ಡಿಮ್ಯಾಂಡ್ ಮಾಡೋದಕ್ಕೆ ಬಯಸ್ತಾ ಇದ್ದೀವಿ. ಸಾಕು, ದ್ವೇಷವನ್ನು ಹರಡೋದನ್ನು ನಿಲ್ಲಿಸ್ರಿ. ಇದರಿಂದ ಯಾವ ನಮ್ಮ ದೇಶಕ್ಕೆ ಏನಂತಾರೆ ಖಂಡಿತವಾಗ್ಲೂ ಅಂತಂದ್ರೆ ಅದರಿಂದ ಒಳಿತಾಗಲ್ಲ. ಇವತ್ತು ನೋಡಿ ಏನಂತ ಜಪಾನ್ ಇದೆ, ಚೈನಾ ಇದೆ, ಅವೆಲ್ಲ ದೊಡ್ಡ ದೊಡ್ಡ ದೇಶಗಳು ಮುಂದುವರಿತಾ ಇದ್ದಾವೆ. ನಾವು ಇವತ್ತು ಚೈನಾಗಿಂತಲೂ ಏನಂತಾರೆ ಐವತ್ತು ವರ್ಷ ನೂರು ವರ್ಷ ಹಿಂದೆ ಬಿದ್ದಿದ್ದೀವಿ ನಾವು. ಯಾಕೆ? ನಮ್ಮಲ್ಲಿ ಮಾತೆತ್ತಿದ್ರೆ ಬರೀ ಮುಸ್ಲಿಮು, ಹಿಂದೂ, ಜಾತಿ, ಆ ಜಾತಿ, ಈ ಜಾತಿ, ಇದೇ ಧರ್ಮದ ಹೆಸರಲ್ಲಿ ನಾವು ನಾವೆಂತ ಕಚ್ಚಾಡ್ತಾ ಇದ್ದೀವಿ. ಈ ಕಚ್ಚಾಟ ನಮ್ಮ ದೇಶಕ್ಕೆ ಖಂಡಿತವಾಗ್ಲೂ ಒಳ್ಳೇದಲ್ಲ. ಅಮೇರಿಕ ಕೂಡ ನಮ್ಮ ವಿರುದ್ಧ ನಿಂತಿದೆ, ಎಲ್ಲ ದೇಶಗಳು ವಿರುದ್ಧ ನಿಂತುಕೊಂಡಿದ್ದಾವೆ. ಯಾರು ನಮ್ಮ ಜೊತೆಗೆ ನಿಂತುಕೊಂಡಿದ್ದಾರೆ, ಯಾರು ನಮ್ಮ ಸ್ನೇಹಿತರಾಗಿದ್ದಾರೆ ಹೊರತು ದ್ವೇಷವನ್ನು ನೀವು ಎಲ್ಲಿವರೆಗೆ ಬಿತ್ತುತ್ತೀರೋ ಅಲ್ಲಿವರೆಗೂ ನಮ್ಮ ದೇಶ ಉದ್ಧಾರ ಆಗಲ್ಲ. ಅದಕ್ಕೆ ಅವಕಾಶ ಕೊಡಬೇಡಿ. ನಮ್ಮ ದೇಶ ಮತ್ತೆ ಪ್ರಬುದ್ಧ ಭಾರತ ಆಗಬೇಕು, ಮತ್ತೇನಂತಾರೆ ನಾವು ಪ್ರಗತಿಯನ್ನು ಕಾಣಬೇಕು. ದೇಶಕ್ಕೆ ಇಡೀ ಬರ ವರ್ಲ್ಡ್ಗೆ ನಾವು ನಿಜವಾದ ವಿಶ್ವಗುರು ಆಗಬೇಕು ಅಂತಂದರೆ ಇದರಿಂದ ಸಾಧ್ಯ ಇಲ್ಲ. ದ್ವೇಷವನ್ನು ಹರಡೋದ್ರಿಂದ, ಮೂಢನಂಬಿಕೆ ಹರಡೋದ್ರಿಂದ ಸಾಧ್ಯ ಇಲ್ಲ ಅಂತ ಹೇಳ ಹೇಳೋದಕ್ಕೆ ಬಯಸ್ತೇನೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಏನು ದಿನಾಂಕ ಆರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮೊನ್ನೆ ಸುಪ್ರೀಂ ಕೋರ್ಟ್ ನ್ಯಾಯಾಲಯದಲ್ಲಿ ನಡೆದಂಥ ಘಟನೆ ತುಂಬ ಏನ ಕೃತ್ಯ ಆಗಿರ್ತಕ್ಕಂಥದ್ದು. ಏನು ಒಂದು ಮೊನ್ನೆ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಈ ದೇಶದ ಅತ್ಯುನ್ನತ ಒಂದು ಪದವಿಯನ್ನು ಪಡೆದುಕೊಂಡಿರ್ತಕ್ಕಂಥ ಒಂದು ನ್ಯಾಯಮೂರ್ತಿ ಆಗಿರೋಂಥ ಸನ್ಮಾನ್ಯ ಶ್ರೀ ಬಿ ಆರ್ ಗವಾಯಿ ಸಾಹೇಬರು ಏನು ಸನಾತನಿ ಧರ್ಮ ಆ ದೇವಸ್ಥಾನವನ್ನು ನೀವು ಅಲ್ಲೇ ನೋಡ್ಕೊಳ್ಳಿ ಅಂತೇಳಿ ಹೇಳಿದ್ದಕ್ಕೆ ವಿಚಾರವಾಗಿ ಒಬ್ಬ ಮನುವಾದಿ, ಸನಾತನವಾದಿ, ಸನಾತನಿ ಒಂದು ಫಲಾಪ್ ಮಾಡ್ತಕ್ಕಂಥ ಒಬ್ಬ ಏಯ ವಕೀಲ ಏನು ಸಾಹೇಬರ ಮೇಲೆ ಒಂದು ಶೂ ಎಸೆತವನ್ನು ಮಾಡಿದ್ದಾರೆ. ಅದನ್ನು ದೇಶ ವಿದೇಶಗಳಲ್ಲಿ ಕೂಡ ಅಬ್ಸರ್ವ್ ಮಾಡಿದ್ದಾರೆ. ಇದು ಎಂಥ ಹೋಪ್ಲೆಸ್ ದೇಶ ಅಂತ ಕೂಡ ಬೇರೆ ದೇಶಗಳು ಕೂಡ ಹೇಳ್ತಾ ಇದ್ದಾರೆ. ಈ ಒಂದು ಕೃತ್ಯಕ್ಕೆ ಮೂಲ ಆರ್ ಎಸ್ ಎಸ್ ಕಾರಣ ಅಂತ ನಾನು ಹೇಳ್ತೀನಿ. ಹಾಗೂ ಕೇಂದ್ರ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ. ಏನು ಕೇಂದ್ರ ಸರ್ಕಾರ ಹೋಮ್ ಮಿನಿಸ್ಟರ್ ಅಮಿತ್ ಶಾ ಇದಕ್ಕೆ ಭಾಗಿಯಾಗಿದ್ದಾನೆ. ಒಂದು ಲಾ ಒಂದು ಸಿಸ್ಟಮ್ ಏನಾಗಿದೆ, ಪೂರ್ಣ ಕೊಲಾಪ್ಸ್ ಆಗಿದೆ. ಈ ಒಂದು ಮನುವಾದಿಗಳಿಗೆ ಸಹಕಾರ ಮಾಡ್ತಕ್ಕಂಥ Narendra Modi ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಏನು ಕಾನೂನು ಸುವ್ಯವಸ್ಥೆ ಸೆಂಟ್ರಲ್ ಗೌರ್ಮೆಂಟು ತುಂಬ ಹದಗೆಟ್ಟಿದೆ. ಈ ದೇಶದ ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಅಂದರೆ ದೇಶ ವಿದೇಶಗಳಿಗೆ ಫೇಮಸ್ ಆಗಿರ್ತಕ್ಕಂಥದ್ದು. ಈ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳ ಕೆಳಗಡೆ ಎಲ್ಲ ರಾಜ್ಯಗಳ ಸಿ ಜೆಗಳು, ಅಡಿಷನಲ್ ಜಡ್ಜಸ್ಗಳು, ಹೈಕೋರ್ಟ್ ಜಡ್ಜಸ್ಗಳು ಎಲ್ಲರೂ ಎಲಿವೇಟ್ ಆಗ್ತಕ್ಕಂಥದ್ದು. ಈ ಆರ್ಟಿಕಲ್ಸ್ ಒನ್ ಫಾರ್ಟಿ ಟೂ ಅಲ್ಲಿ ಅಡಿಯಲ್ಲಿ ಏನು constitution ಆ್ಯಕ್ಟಲ್ಲಿ ಜಡ್ಜಸ್ ಎಲಿವೇಟ್ ಆಗ್ತಾರೆ. ಅಂಥ ಸರ್ವ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳನ್ನು ಈ ಒಂದು ಎ ಎ ವಕೀಲ, ಅನ್ಎಜುಕೇಟೆಡ್ ವಕೀಲ, ಸನಾತನಿ ವಕೀಲ ಶ್ರೀಹಸ್ತವನ್ನು ಮಾಡಿದ್ದಾನೆ. ಇದೊಂದು ಐತಿಹಾಸಿಕ ಒಂದು ಘಟನೆ ಅಂತ ಹೇಳ್ತಾ ನಾನು ಮೊದಲನೇದಾಗಿ ಖಂಡಿಸ್ತಾ ಇದ್ದೀನಿ. ಹಾಗೂ ಮನುವಾದಿಗಳು ಕೂಡ ನಾನು ಖಂಡಿಸ್ತಾ ಇದ್ದೀನಿ. ಸೆಂಟ್ರಲ್ ಗೌರ್ಮೆಂಟ್ ಇದಕ್ಕೆ ಸಂಪೂರ್ಣ ಬೆಂಬಲವನ್ನು ಕೂಡ ಕೊಡ್ತಾ ಇದೆ. ಹಾಗೂ ಕೇಂದ್ರ ಸರ್ಕಾರದಲ್ಲಿ ಸಂಪೂರ್ಣ ಕಾನೂನು ಸುವ್ಯವಸ್ಥೆ ಹಾಳಾಗೋಗಿದೆ. ಕೂಡಲೇ ಅಮಿತ್ ಶಾ ರಾಜೀನಾಮೆ ಕೊಡಬೇಕು. ಹಾಗೂ ಆರ್ ಎಸ್ ಎಸ್ಗೆ ನಾನು ಮೊದಲನೇದಾಗಿ ಧಿಕ್ಕಾರವನ್ನು ಹೇಳ್ತಾ ಇದ್ದೀನಿ.
ಇದು ಅಸ್ಪೃಶ್ಯರನ್ನು ಕಡೆಗಣಿಸುವಂಥ, ಅಸ್ಪೃಶ್ಯತೆಗೆ ಯಾವುದೇ ರೀತಿಯಾದ ಅಧಿಕಾರಗಳು ಸಿಗಬಾರದು ಅನ್ನುವಂಥ ಧೋರಣೆಯಿಂದ ಇರುವಂಥ ಮನುವಾದಿಗಳ ಮತ್ತು ಚಾತುರ್ವರ್ಣವಾದಿಗಳ ಹೋರಾಟ ಅಂತ ನಾವು ಭಾವಿಸ್ತೇವೆ. ಇದು ಸ್ಯಾಂಪಲ್, ಇದು ಸ್ಟಾರ್ಟ್ ಆಗಿದೆ ಈ ದೇಶದಲ್ಲಿ. ಅಸ್ಪೃಶ್ಯರು ವರ್ಸಸ್ ಸನಾತನವಾದಿಗಳ ವಿರುದ್ಧ ನಡೆಯುತ್ತಿರುವಂಥ ಒಂದು ಹೋರಾಟ ಅಂತ ನಾವು ಭಾವಿಸ್ಕೊಳ್ಬೇಕಾಗ್ತದೆ. ಇದು ತುಂಬ ವ್ಯಾಪ್ತಿಯನ್ನು ಪಡ್ಕೊಂಡು ಹೋಗ್ತದೆ. ಇದು ಎಲ್ಲಿಗೆ ಎಳೆದುಕೊಂಡು ಹೋಗ್ತದೆ ಅನ್ನುವುದರ ಪ್ರಜ್ಞೆ ಇಲ್ಲದೆ ಸನಾತನವಾದಿಗಳು ನಡ್ಕೊಳ್ತಾ ಇದ್ದಾರೆ. ಇದರ ದುಷ್ಪರಿಣಾಮಗಳನ್ನು ಅವರು ಅನುಭವಿಸಬೇಕಾಗ್ತದೆ ಅನ್ನುವುದನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ.
ಕನಿಷ್ಠ ಒಂದು ದಯಪರವಾದ ನಿಲುವಿಲ್ವಲ್ಲ, ಅದನ್ನು ಬೇರೆ ಥರ ಪ್ರಶ್ನೆ ಮಾಡ್ಬೋದಿತ್ತು ಯಾವುದೇ ಥರದ್ದಿದ್ದರೆ. ಅದಕ್ಕೆ ಬೇರೆ ಇದಿದೆ. ಎಷ್ಟೋ ಕೇಸ್ ಇವಾಗ ಹೈಕೋರ್ಟಲ್ಲಿ ಆಗದಿದ್ದು supreme court, supreme court judgement ಪ್ರಶ್ನೆ ಮಾಡೋದು ಅನ್ನೋದು ಒಬ್ಬ ನಾನು ಸಾಮಾನ್ಯ ಮನುಷ್ಯನಾಗಿ ನನಗೂ ಗೊತ್ತಿದೆ. ಅದಕ್ಕೋಸ್ಕರ ಅವನು ಅಂಥ ನೀಚ ಕೆಲಸ, ಆ ಒಬ್ಬ ಮನು ವಿರೋಧಿ, ಮನು ಸಿದ್ಧಾಂತದವನು ಆ್ಯಕ್ಚುಲಿ ಅನಿಸುತ್ತೆ. ದಯಪರವಾದ ಕಿಂಚಿತ್ತೂ ನಿಲುವಿಲ್ಲ. ನಾವೆಲ್ಲ ವ್ಯವಸ್ಥೆಯಲ್ಲಿ ಇದನ್ನು ನೋಡಿಕೊಂಡು ಇರಬೇಕಾಗಿದೆಯಲ್ಲ, ಅದು ಒಲೆ ಹತ್ತಿ ಉರಿದರೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದರೆ ನಿಲ್ಲಬಹುದೇ? ಏರಿ ನೀರಿಂಬೊಡೆ ಬೇಲಿಕೆಯ ಮೇವಡೆ, ನಾರಿ ತನ್ನ ಮನೆಯಲ್ಲಿ ಕಳುವಡೆ, ತಾಯಿಯ ಮೊಲೆವಾಲು ನಂಜಾದೊಡೆ, ನಾರಿಗೆ ತ ಏಳುವ ಕೂಡಲ ಸಂಗಮ ದೇವ ಅಂತಾರೆ ಬಸವಣ್ಣವರು. ಹಾಗೆ ಶ್ರೇಷ್ಠವಾದ್ದು ಸುಪ್ರೀಂ ಕೋರ್ಟ್ ಅನ್ನೋದ್ರಲ್ಲೇ ಈ ಥರದ್ದೊಂದು ನಡೆಯುತ್ತೆ ಅಂದರೆ ಇನ್ನು ಏನು ವ್ಯವಸ್ಥೆಯಲ್ಲಿ ಇನ್ನೇನೇನು ನೋಡಬೇಕಾಗತ್ತೆ ನಾವು. ಇದಕ್ಕೆಲ್ಲ ನಾವು ಸನ್ನದ್ಧರಾಗಿರಬೇಕು. ನಾವು ಇದನ್ನೆಲ್ಲ ಭೇದಿಸಿ ಯಾವುದು ಸತ್ಯದ ಪರವಾಗಿ ಒಂದು ನಿಲುವಿಗೆ ನಾವೆಲ್ಲ ಹೊಡೆದಾಡಬೇಕು. ಇದಕ್ಕೆ ಲಾಯರ್ಗಳು ಇನ್ನೂ ಹೆಚ್ಚಿನಾಗಿ ಬರಬೇಕು ಅಂತ ನನ್ನ ಒಂದು ಕಳಕಳಿ ಮನವಿ. ನ್ಯಾಯ ನ್ಯಾಯವಾದಿಗಳು ಇದಕ್ಕೆ ಇಳಿಬೇಕು, ಮೈದಾನಕ್ಕೆ ಇಳಿದು ಅವರ ಒಂದು ವ್ಯಕ್ತಿತ್ವ ಇದರಲ್ಲಿ ತೋರಿಸ್ಬೇಕು ಅಂತ ನನ್ನ ಒಂದು ಕಳಕಳಿ. ಸಾಕಷ್ಟು ನನ್ನ ಮಿತ್ರರೆಲ್ಲ ಲಾಯರ್ ಇದ್ದಾರೆ, ಇವರಿದ್ದಾರೆ, ಇದಕ್ಕೆಲ್ಲ ಆಮೇಲೆ ಆತನ ಬಂಧಿಸಬೇಕು ಅಂತ ನನ್ನ ಒಂದು ಕಳಕಳಿ ಮನವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.